ಹೆಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ತೊಂಬತ್ತೇಳನೇ ಕ್ವಶನ್ ನೋಡೋಣ. Consider the following statements with regard to BRICS. So ಇದು ಬಂದ್ಬಿಟ್ಟು ಇದರಲ್ಲಿ ಮೂರು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. Sixteenth BRICS summit was held under the chairmanship of Russia in Kazan. Second statement ಬಂದ್ಬಿಟ್ಟು Indonesia has become a full member of BRICS. Third statement ಬಂದ್ಬಿಟ್ಟು the theme of the sixteenth BRICS summit was strengthening multiculturalism for just global development and security ಅಂತ ಹೇಳಿ ಕೇಳಿದ್ದಾರೆ. ಇದು ಬಂದ್ಬಿಟ್ಟು ಕರೆಂಟ್ ಅಫೇರ್ಸ್ ಕ್ವಶನ್ ಆಗುತ್ತೆ.
ನಾವು ನೋಡೋ.
ಈ ನ್ಯೂಸನ್ನು ನೋಡೋ ಸಲುವಾಗಿ ನಾವು ಇಲ್ಲಿ ಹೋಗಿ ನೋಡೋಣ. ಇದು P I B statement. Minister of External Affairs ಅವರು ಪಿ ಐ ಬಿಯಲ್ಲಿ ಸ್ಟೇಟ್ಮೆಂಟನ್ನು ಇಶ್ಯೂ ಮಾಡಿದ್ದಾರೆ. ಇದರಲ್ಲಿ ಬಂದ್ಬಿಟ್ಟು ಶ್ರೀ ಪ್ರೈಮ್ ಮಿನಿಸ್ಟರ್ ಶ್ರೀ ಮರೆ Narendra Modi participated in sixteenth BRICS summit held under the Russian chairmanship in Kazan today. So ಅದರಿಂದ ಒಂದನೇ ಸ್ಟೇಟ್ಮೆಂಟು ಕರೆಕ್ಟ್ ಆಗುತ್ತೆ. ಎರಡನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು ಇಂಡೋನೇಷ್ಯಾ. ಸೊ ಎರಡು ಸಾವಿರದ ಇಪ್ಪತ್ತ ಐದರ ಸ್ಟಾರ್ಟಿಂಗಲ್ಲಿ ಇಂಡೋನೇಷ್ಯಾನ ಬ್ರಿಕ್ಸ್ ಮೆಂಬರ್ ಅಂತ ಹೇಳಿ ಪರ್ಮನೆಂಟ್ ಮೆಂಬರ್ಶಿಪ್ ಇಂಡೋನೇಷ್ಯಾಗೆ ಸಿಕ್ಕಿದೆ. ಸೊ ಬ್ರೆಜಿಲ್ ಅವರು ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಸೊ ಕರೆಂಟ್ಲಿ ಈ ವರ್ಷ ಬ್ರೆಜಿಲಲ್ಲಿ ನಡೆಯುತ್ತೆ ಬ್ರಿಕ್ಸ್ ಸಮಿಟ್. ಅದರಲ್ಲಿ Indonesia as a full time member participate ಮಾಡುತ್ತೆ. ಸೊ ಅದರಿಂದ ಎರಡನೇ ಸ್ಟೇಟ್ಮೆಂಟು ಕರೆಕ್ಟ್ ಆಗುತ್ತೆ. ಮೂರನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು theme of sixteenth BRICS summit was strengthening multiculturalism. ಇದು ಬಂದ್ಬಿಟ್ಟು ಬಹಳ ಇಂಪಾರ್ಟೆಂಟ್ ಆಗಿ, ಇದು ಮಲ್ಟಿ ಕಲ್ಚರಲ್ ಕಲ್ಚರಲಿಸಮ್ ಅಲ್ಲ, ಮಲ್ಟಿ ಲ್ಯಾಟ್ರಲಿಸಮ್. ಸೊ ನಮಗೆ ಮಲ್ಟಿ ಕಲ್ಚರಲಿಸಮ್ ಮತ್ತು ಮಲ್ಟಿ ಲ್ಯಾಟ್ರಲಿಸಮ್ ಡಿಫ್ರೆನ್ಸ್ ಗೊತ್ತಿರಬೇಕು. ಮಲ್ಟಿ ಲ್ಯಾಟ್ರಲಿಸಮ್ ಅಂದರೆ cooperation between two or three or more states to achieve a common goal. ಅಂದರೆ ಮೂರರಿಂದ ನಾಲ್ಕು, ಮೂರಕ್ಕಿಂತ ಜಾಸ್ತಿ ಕಂಟ್ರೀಸ್ ಒಂದು ಕಾಮನ್ ಗೋಲ್ ಇಟ್ಕೊಂಡ್ರೆ ಅದನ್ನ ಮಲ್ಟಿ ಲ್ಯಾಟ್ರಲಿಸಮ್ ಅಂತ ಕರೀತಾರೆ. ಅದೇ ಬಂದ್ಬಿಟ್ಟು ಮಲ್ಟಿ ಕಲ್ಚರಲಿಸಮ್ ಅಂದರೆ various distinct culture, ethnic or religion should exist within the society. So ಒಂದು ಸೊಸೈಟಿಯಲ್ಲಿ ಏನು ಇರಬೇಕು ಅಂತ ಹೇಳಿದ್ರೆ ಮಲ್ಟಿ ಕಲ್ಚರಲಿಸಮ್ ಅಂತ ಹೇಳ್ತಾರೆ. ಸೊ ಬೇರೆ ಬೇರೆ ಕಂಟ್ರೀಸ್ ಇರೋದ್ರಿಂದ ಮಲ್ಟಿ ಕಲ್ಚರಲಿಸಮ್ ಇರೋಕ್ಕೆ ಸಾಧ್ಯ ಇಲ್ಲ. ಒಂದೇ ಕಂಟ್ರಿ ಅಲ್ಲ ಅವು, ಬೇರೆ ಬೇರೆ ಕಂಟ್ರೀಸ್. ಸೊ ಮಲ್ಟಿ ಲ್ಯಾಟ್ರಲಿಸಮ್ ಆಗುತ್ತೆ. ಸೊ ಮೂರನೇ ಸ್ಟೇಟ್ಮೆಂಟ್ ತಪ್ಪಿದೆ. ಸೊ ಒಂದನೇದು ಮತ್ತು ಎರಡನೇದು ಕರೆಕ್ಟ್ ಇರೋದ್ರಿಂದ ಆನ್ಸರ್ ಬಂದ್ಬಿಟ್ಟು ಎ ಆಗುತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ.